ಯಾಕಂತ ಕೇಳಿದ್ರೆ ನಮ್ಮೆಲ್ಲರ ಪುಣ್ಯದ ಫಲ ಐತಿ ಅಂತ ಹೇಳಿ ಇಂಥ ಗ್ರಾಮದೊಳಗೆ, ಇಂಥ ದೇವಿಯ ಸಾನ್ನಿಧ್ಯದೊಳಗೆ ನಾವು ನೀವೆಲ್ಲರೂ ಕೂಡಿಕೊಂಡಿದ್ದೇವೆ. ಅಕಸ್ಮಾತ್ ಈ ಪುರಾಣ ಇರ್ಲಿಕ್ಕಂದ್ರೆ, ಈ ಗುಡಿನ ಇರ್ಲಿಕ್ಕಂದ್ರೆ, ಹಿರಿಯರು ಈ ಕಾರ್ಯಕ್ರಮನ ಮಾಡ್ಲಿಕ್ಕಂದ್ರೆ, ಮಹಾನವಮಿನ ಬಂದಿರ್ಲಿಕ್ಕಂದ್ರೆ ನೀವು ಎಲ್ಲಿ ಇರ್ತಿದ್ರಿ ಅನ್ನೋದು ನೀವೇ ವಿಚಾರ ಮಾಡ್ರಿ. ಇಷ್ಟ ಈ ಟೈಮ್ದಾಗ ಎಲ್ಲಿ ಇರ್ತಿದ್ರಿ? ಯಾವಾಗಲೂ ಮುಂದೆ ಕೂತಾರೆ, ನಿಮ್ಮನ್ನ ಕೇಳ್ತಾನ, ಎಲ್ಲಿ ಇರ್ತಿದ್ರಿ? ಹಾಂ, ಓ ಕರೆಕ್ಟ್, TV ಮುಂದೆ ಇರ್ತಿದ್ರಿ. ನೀವೆಲ್ಲರೂ ಧಾರಾವಾಹಿ ನೋಡ್ಕೊಂತ TV ಮುಂದೆ ಕಾಲು ಕಳಿತಿದ್ರಿ. ಈ ಕಂಪ್ನಿ ದಾರುದ ಅಂಗಡಿಯಾಗ ನೀವು ಧಾರಾವಾಹಿ, ಅವರು ದಾರುದ ಅಂಗಡಿ. ದಾರುದ ಅಂಗಡಿಗೆ ಹೋಗಲ್ಲ ಅವ್ರು ತುಸಾ ಮಂದಿ ಎಲ್ಲಿ ಕಾಲು ಕರೀತಾರಂದ್ರೆ ಕಟ್ಟಿ ಮೇಲೆ ಕುಂತ ಮನೆ ಕೂಳು ತಿಂದ ಮಂದಿ ಉಸಾಬರ ಮಾಡುವಂಥ ಪಾಪದ ಕೆಲಸ ನೀವು ಮಾಡ್ತಿದ್ರಿ. ಅದಾಗಬಾರದಂತೂ ಗ್ರಾಮದ ಹಿರಿಯರೆಲ್ಲರೂ ಯುವಕರೆಲ್ಲರೂ ಕೂಡಿಕೊಂಡು ಅಂತ ಏನು ಅಂದ್ರೆ 9 ದಿವಸ ಪರ್ಯಂತರ ಆ ತಾಯಿ ಮಹಾಲಕ್ಷ್ಮಿ ಬೇಡಿದವರಿಗೆ ಬೇಡಿದ್ದು ಕೊಡುವಂಥ ಕರುಣಾಮಯಿಯಾಗಿರುವಂಥ ಮಹಾಲಕ್ಷ್ಮಿ ದೇವಿ ಆಕಿ ಸಾಮೀಪ್ಯದೊಳಗೆ, ಆಕಿ ಸನ್ನಿಧಿಯೊಳಗೆ, ಆಕಿ ಪಾದಸ್ಪರ್ಶವಾದ ಮಂಗಳಮಯವಾಗಿರುವಂಥ ಅಂಗಳದೊಳಗೆ ನಾವೆಲ್ಲರೂ ಕುಂತು ಆ ತಾಯಿಯ ಧ್ಯಾನ ಮಾಡೋಣ ಅಂಥೇಳಿ ನಾವೆಲ್ಲ ಕೂಡಿದೇವಲ್ಲ, ಇದೆಂಥ ಪುಣ್ಯದ ಕೆಲಸ ಅನ್ನೋದನ್ನು ನೀವೆಲ್ಲ ತಿಳ್ಕೊಂಡು ಬರ್ರಿ ಪುಣ್ಯ. ನಾ ಸುಟ್ಟಟ್ಟಿ ಗ್ರಾಮದ ನಾ ಕೇಳ್ತಾ ಇದ್ನಿ ಅಂತ ಹೇಳೀನಿ. 30 ವರ್ಷದ ಹಿಂದೆ ಇಲ್ಲಿ ಬಂದು ಹೋಗಿನೂ ಅಂತೂ ನಿಮಗೆ ಹೇಳಿನ್ಯ. ಅದಕ್ಕಿಂತ ಮೊದಲು ಸುಟ್ಟಟ್ಟಿ ಗ್ರಾಮದ ಹೆಸರು ನಾ ಕೇಳಿದ್ನಿ. ಯಾರ ಬಾಯಿಂದ ಕೇಳಿದ್ನಿ ಅಂದ್ರೆ ಇಲ್ಲಿ ಅಜ್ಜಿ ಬಂದು ಕೂತಾಳ ಒಬ್ಬಾಕಿ. ಯಾವ್ರಕ್ಕಂದ್ರೆ ಮದರ್ಕಂಡಿ. ಮದರ್ಕಂಡಿಯಾಗ ನಾ ಮೊದಲು ಬೆಳೆದಾವ ಎಲ್ಲಿ ಅಂತ ಕೇಳಿದ್ರೆ ಮದರ್ಕಂಡಿ ಒಳಗೆ ಬೆಳೆದಾವ. ನಾ 9 ವರ್ಷದ ಇದ್ದಾವನ ಮದರ್ಕಂಡಿ ಒಳಗೆ ಹೋದಾವ ನಾ ಮನೆ ಬಿಟ್ಟ. ಅಲ್ಲಿ ಹೋದಾಗ ನಾನು ಆ ಊರೊಳಗೆ ಕಾಂತಿ ಭಿಕ್ಷಾ ಅಂಥೇಳಿ ಬರೋ ಹೊತ್ನ್ಯಾಗ ಈಗೇನು ಆಯಿ ಬಂದು ಕೂತಾಳ ಸರಸ್ವತಿ ಆಯಿ, ಇದು ಸುಟ್ಟಟ್ಟಿನಿಂದ ಊರು ಹೌದಲ್ಲ ಇದು? ಹಾಂ, ತವ್ರ ಮನೆ ಏನಿದೆ? ಇಲ್ಲಿ ಯಾರೋ ಸಂಬಂಧಿಕರು ಅದಾರ ಆಕಿಗೆ ಆಯಿಗೆ. ಹೌದು, ಇಲ್ಲಿ ಯಾರೋ ಅದಾರ ಅಂತೇಳಿ ಎಲ್ಲಿ ಹೋಗಿದ್ದೆ ಆಯಿ ಅಂತ ನೀ ಕೇಳಿದ್ರೆ ನಾ ಸುಟ್ಟಟ್ಟಿಗೆ ಹೋಗಿದ್ದೆ ಅಂತ. ಆಗ ಈ ಸುಟ್ಟಟ್ಟಿ ಊರು ಪರಿಚಯ ಮಾಡಿಕೊಟ್ಟಾಳ ಸರಸ್ವತಿ ಆಯಿ ಆಕೆ. ಆಕೆ ಈಗ ಅದು ಯಾಕೋ ಗೊತ್ತಿಲ್ಲ, ಸತ್ಯವಾಗಿ ಹೇಳ್ತಾನ, ಈ ಮಹಾಲಕ್ಷ್ಮಿಯ ತಾಕತ್ತು ಏನು ಅನ್ನೋದನ್ನು ಆಕೆ ನೋಡ್ರಿ ಇಲ್ಲಿ ನನಗೆ ತಿಳಿತದ. ಅಂದ್ರೆ ಸತ್ಯವಾಗಿ ಮಹಾಲಕ್ಷ್ಮಿ ಪಾದ ಮುಟ್ಟಿ ಹೇಳ್ತರು. 15-20 ದಿವಸದಿಂದ ಆ ಅಜ್ಜಿ ನೆನಪು ನನಗಾಗಿತ್ತು.
ಆಕಿ ನೆನಪಾಗಿತ್ತು ನನಗೆ. ಆದ್ರೆ ನಾ ಮೊದಲ ಕಂಡು ಹೋಗಿಲ್ಲ, ಈಗ 2-3 ವರ್ಷ ಆತ, 30 ವರ್ಷ ಆತ ಊರ ಬಿಟ್ಟ ನನಗೆ ನೆನಪಾಗಿತ್ತು. ಯಾಕಂದ್ರೆ ನಾ ಎಲ್ಲ ಅಲ್ಲಿ ಓಡಾಡಿದ್ದೈತಿ, ಇವರೆಲ್ಲ ನಮ್ಮನ್ನು ಕರೆದು ರೊಟ್ಟಿ ಕೊಡೋದು, ಊಟ ಮಾಡಿಸೋದು. ಇವ್ರ ಮನೆ ಅಂದ್ರೆ ನಾ ಹುಟ್ಟಿದ ಮನೆ ಅಂತ ಅವ್ರ ಮನೆ ಒಳಗೆ ಓಡಾಡ್ತಿದ್ನ. ಅವ್ರ ಮನೆ ಇತಿಹಾಸ ಎಲ್ಲ ಹೇಳ್ತೇನೆ ನಾನು. ಅವ್ರ ಮನೆ ಒಳಗಿದ್ದಾಗ ನಮ್ಮ ಸುಮ್ಮ ಸಹಜಲ ಸಣ್ಣಾಗಿದ್ದಂದು ಎಲ್ಲ ನೆನಪಾಕೈತ್ಲೆ ನಿಮಗೂ. ಹಂಗೆ ನನಗೆ ನೆನಪಾಗಿತ್ತು 15 21. ಆದ್ರೆ ಆ ಮುದುಕೇನು ಅದಾಳು ಅನ್ಬೇಡ್ರಿ, ಮತ್ತೆ ಇಲ್ಲೇ ಮುಂದೆ ಅದಾಳು ಅದಾಳೋ ಸತ್ತಾಳೋ ಗೊತ್ತಿಲ್ಲ. ಆದ್ರೆ ಮಹಾಲಕ್ಷ್ಮಿ ನಾನು ನೆನೆಸಿದ್ದನ್ನ ಸುಟ್ಟಟ್ಟಿ ಗ್ರಾಮದೊಳಗೆ ಆಕಿನ ನನಗೆ ಬಂದು ಭೇಟಿಯಾಗಿ ಮಾಡ್ಯಾಳಂದ್ರೆ ನಿಮ್ಮ ಮಹಾಲಕ್ಷ್ಮಿ ತಾಕತ್ತು ಏನಿದ್ದಿರ್ಬೇಕು ಅನ್ನೋದು ವಿಚಾರ. ನಾ ಪಾದ ಮುಟ್ಟಿ ಹೇಳೇನ, ಹನಿ ಮಾಡಿ ಹೇಳೇನ, ನೆನೆಸಿದ್ನ ಆಕಿನ್ನ. ಯಾಕಂದ್ರೆ ಮೊದಲು ಎಲ್ಲ ವಹಿವಾಟಿತ್ಲ, ಅದಕ್ಕಾಗಿ ಇವತ್ತು ನಾ ಬರೋಕ್ಕಿಂತ ಮೊದಲನ ನನ್ನ ಮುಂದೆ ಬಂದು ಕೂತಾಳಾಕಿ. ಯಾರ ಏನನ ಆಗಿ ಇನ್ನು ಮುಂದೆ ಕುಂಡ್ರ ನೆನಪಾತ್ ನನಗೆ, ಓ ಸರಸ್ವತಿ ಆಯಿ ಬಂದಾಳ ಅಂದ್ರೆ ಅರ್ಥ ಏನು ಅಂತ ಕೇಳಿದ್ರೆ, ಮಹಾಲಕ್ಷ್ಮಿ ಎಲ್ಲವನ್ನು ನಾವು ಬೇಡಿದ ಇಷ್ಟಾರ್ಥವನ್ನು ಭಕ್ತಿಯಿಂದ ನೆನೆದ್ರೆ ಎಲ್ಲ ನಮಗೆ ತಂದು ಕೊಡ್ತಾಳ ಅನ್ನೋದಕ್ಕೆ ಇದಕ್ಕೆ ನಾನಾ ಸಾಕ್ಷಿ ಅದನಿ. ಆ ತಾಯಿ ಬಂದಾಳ, ಆ ತಾಯಿಗೆ ಒಂದು ನನ್ನ ಧನ್ಯವಾದಗಳನ್ನು ಹೇಳಿ ಇನ್ನು ಪುರಾಣ ಚಲೋ ಮಾಡೋಣ. ನಿನ್ನೆ ಏನು ಹೇಳಿನ್ರಿ ನಾನು ನಿಮಗೆ? ನಿನ್ನೇನು ಹೇಳಿದ್ನಿ? ನಿನ್ನೆ ಅವ್ರು ಯಾರು ಬಂದಾರಿಲ್ಲೋ? ನಿನ್ನೇನು ಹೇಳಿನಿವ? ದಾನ ಧರ್ಮ. ಭಗವಂತ ಕೊಟ್ಟಾಗ ನಾವೇನು ಮಾಡಬೇಕು ಅಂದ್ರೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟದ್ದು ಕೆಟ್ಟಿತನೆ ಬೇಡ, ಅದು ಶಿವನಲ್ಲಿ ಕಟ್ಟಿಹುದು ಬುದ್ಧಿ ಸರ್ವಜ್ಞ. ಮನುಷ್ಯ ಯಾವುದಕ್ಕರೆ ಯಾವುದಕ್ಕರೆ ಹಾಳು ಮಾಡ್ತಾನ, ಎಲ್ಲೆಲ್ಲ ಪಾಪದ ಕೆಲಸಕ್ಕೆ ಹಾಳು ಮಾಡ್ತಾನ, ಅಲ್ಲದ ಕೆಲಸಕ್ಕೆ ಹಾಳು ಮಾಡ್ತಾನ. ಅದಕ್ಕಾಗಿ ಅದರ ಕಾಲಾಗ ಎಷ್ಟು ನನ್ನ ಮನೇನ ಹಾಳಾಗಲಿ ಅಂತ ಹಾಳಾಗಿ ಹೋಗ್ತಾನೆ ಎಲ್ಲ ಕರೆ. ದಾನ ಧರ್ಮ ಅಂದ್ರೆ ಕೈಗೆ ಲಕ್ವ ಹೊಡೆದಂಗೆ ಆಗ್ತೈತಿ. ಅದಕ್ಕಂತಾನ ಮನುಷ್ಯ ಬರೇ ಹಣದಿಂದ ತೃಪ್ತಿ ಆಗೋದಿಲ್ಲ, ಬರೇ ಗಳಿಸೋದ್ರಿಂದ ಮನುಷ್ಯನ ತೃಪ್ತಿ ಆಗೋದಿಲ್ಲ. ಎದರಿಂದ ತೃಪ್ತಿ ಆಗಂದ್ರೆ ತಾನೂ ಉಣಬೇಕು, ಮತ್ತೊಬ್ಬರಿಗೆ ಹಂಚೋದು, ವಿತರಣದೊಡನೆ ಭೋಗಿಸುವ ಅರ್ಥದೊದವನು ಅಂತ ನಿಜಗುಣ ಶಿವಯೋಗಿಗಳು ಬೇಡ್ಕೋತಾರ. ಹೇ ಭಗವಂತ, ಸಿರಿ ಸಂಪತ್ತವನ್ನು ಕೊಡು, ಆದ್ರೆ ನಾನು ಉಣ್ಬೇಕು, ಮತ್ತೊಬ್ಬರಿಗೆ ದಾನ ಧರ್ಮ ಮಾಡುವಂಥ ಭಾವನೆಯನ್ನು ನನಗೆ ಕೊಡು ಅನ್ನೋ ಮಾತನ್ನು ದೇವರು ಬೇಡ್ಕೊಂತ, ದೇವರಲ್ಲಿ ಬೇಡ್ಕೊಂತಾರೆ ನಿಜಗುಣ. ಯಾಕಂತ ಕೇಳಿದ್ರೆ ಮನುಷ್ಯರಲ್ಲಿ ನೀವೆಲ್ಲ ಇಲ್ಲಿ ಕೂತಾವ್ರತ್ತೀರಿ, ನೀವು ಯಾರು 5,000 10,000 20,000 ಲಕ್ಷಗಟ್ಟಲೆ ಕೊಟ್ಟು ಕೂಡಲೇ ನೀವೇನಂತೀರಿ ಅಂತ ಕೇಳಿದ್ರೆ, ನಮಗೂ ಹಿಂಗತ್ತಾರೆ ಇವರು, ನಮಗೂ ದೇವರು ಕೊಟ್ರೆ ಲಕ್ಕವು ಕೊಟ್ರೆ ನಾವು ಕೊಡ್ತಿದ್ದೀವು, ಆದ್ರೆ ನಮಗೆ ದೇವರೇ ಕೊಟ್ಟಿಲ್ಲ ಅಂತ ಕೊಡಲ್ದವ್ರು ಅಂತೀರೆಲ್ಲ ಕರೆ. ದೇವರ ಹಾನಿ ಮಾಡಿ ಹೇಳ್ತಾನು, ದೇವ್ರು ಕೊಟ್ರೆ ನೀವು ಕೊಡೋದೇ ಇಲ್ಲ.
ಅದು ಮನಸ್ಸು ಹಂಗೆ ಮಾಡಿ ಬಿಡ್ತದ. ಈಗ ಇಲ್ಲ, ಇದ್ದವ್ರು ಕೊಡೋದು ನೋಡಿ ನೀವು ಅಂತೀರಿ, ಏನು ಅವ್ರಿಗೆ ಐತಿ ಅವ್ರು ಅದಕ್ಕೆ ಕೊಡ್ತಾರ್ರಿ, ಲಕ್ಷಗಟ್ಟಲೆ ಕೊಡ್ತಾರೆ, 50,000 ಕೊಡ್ತಾರೆ, 11,000 ಕೊಡ್ತಾರೆ. ಆದ್ರೆ ನಾವು ಇದ್ರೆ ನಾವು ಕೊಡ್ತಿದ್ವಿಲ್ಲ ಅಂತ ಅಂತೀರಲ್ಲ ಕರೆ. ದೇವರು ಕೊಟ್ಟ ಅಂದ್ರೆ ನೀವು ಕೊಡುದಿಲ್ಲ. ಯಾಕಂದ್ರೆ ಲಾಭ ಹೆಚ್ಚಿದಂತೆ ಲೋಭ ಹೆಚ್ಚುವುದಯ್ಯ ಅಂತ ಸಿದ್ದಯ್ಯ ಪುರಾಣಿಕರು ಒಂದು ಮಾತನ್ನು ಹೇಳಿದ್ದಾರೆ. ಮನುಷ್ಯನಿಗೆ ಲಾಭ ಈಗ 100 ರೂಪಾಯಿ ಇಲ್ಲದ ಮನುಷ್ಯ 100 ರೂಪಾಯಿ ಅಪೇಕ್ಷೆ ಮಾಡ್ತಾನ. ಕೊನೆಗೆ ಅಪೇಕ್ಷೆ ಅದು 100 ಬಂತು ಅಂತ ಕೇಳಿದ್ರೆ 500 ಅಂತಾನ. 500 ಬಂದ್ರೆ ಅದ್ರಾಗ ಒಂದು 100 ಖರ್ಚು ಮಾಡ್ಬೇಕನ್ನೋ ಬರುದಿಲ್ಲ. ಇದನ್ನು ಹೆಂಗರೆ ಮಾಡಿ 1000 ಮಾಡ್ಬೇಕಂತಾನ. 1000 ಮಾಡಿದವ 10,000 ಮಾಡ್ಬೇಕಂತಾನ. ಖರ್ಚು ಮಾಡಾಕ ಮನುಷ್ಯ ಎಂದು ಯಾವ ಕಾಲಕ್ಕೂ ಒಪ್ಪೋದಿಲ್ಲ. ಅದಕ್ಕಾಗಿ ಪುಣ್ಯಾತ್ಮರೇ, ಭಗವಂತ ಕೊಟ್ಟಾಗ ನಾವೇನು ಅಂತ ಕೇಳಿದ್ರೆ ಕೊಡುವುದನ್ನು ಕೊಡುವುದನ್ನು ಕಲಿಬೇಕಾಗ್ತದ. ಅದಕ್ಕಾಗಿ ಮನುಷ್ಯ ಏನ್ ಮಾಡ್ತಾನಂದ್ರೆ, ಒಂದು ಸರ್ವಜ್ಞ ಒಂದು ಮಾತನ್ನು ಹೇಳಿದ, ನಿನ್ನ ಹೇಳಿನ ಮನೆಗೆ ಯಾರಾದರೂ ಬಂದರೆ ಭಿಕ್ಷಾಂದೇವಿ ಅಂತ ಅಂದ್ರೆ ಕೈ ಖಾಲಿ ಇಲ್ಲ, ಮುಂದಕ್ಕೆ ಹೋಗು ಅನ್ಬ್ಯಾಡ್ರಿ. ಯಾಕಂದ್ರೆ ಸರ್ವಜ್ಞ ಒಂದು ಮಾತನ್ನ ಅಂತಾನ, ಬೀಗರುಂಬುವ ದಿನದಿ ಯೋಗಿ ಭಿಕ್ಷೆಗೆ ಬಂದರೆ, ಬಹಳ ಅದ್ಭುತವಾಗಿರುವಂಥ ಮಾತ. ಬೀಗರುಂಬುವ ದಿನದಿ ಯೋಗಿ ಭಿಕ್ಷೆಗೆ ಬಂದರೆ ಬೀಗರಿಗೆ ನೀಡಿ ಯೋಗಿಗೆ ಇಲ್ಲೆಂದರೆ ಮುಂದೆ ನಿನಗೆ ಕಾಗಿಯ ಜನ್ಮ ಸರ್ವಜ್ಞ ಅಂತ ಹೇಳಿ ಸರ್ವಜ್ಞ ಈ ಮಾತನ್ನು ಹೇಳಿದ. ನನ್ನ ಮಾತಲ್ಲ, ಸರ್ವಜ್ಞ ಹೇಳ್ತಾನ. ನಿನ್ನ ಮನೆಗೆ ಒಬ್ಬ ಭಿಕ್ಷುಕ ಬಂದಾನ, ಒಬ್ಬ ಯೋಗಿ ಬಂದಾನ, ಒಬ್ಬ ತತ್ವಜ್ಞಾನಿ, ಒಬ್ಬ ಮಹಾತ್ಮ ನಿನ್ನ ಮನೆ ಮುಂದೆ ಬಂದ ಭಿಕ್ಷಾ ಅಂದಾನ. ಮನೆಗೆ ಬೀಗರು ಬಂದಾರ, ಬಿಜ್ಜರು ಬಂದಾರ, ಅವ್ರಿಗೆಲ್ಲ ಊಟ ಮಾಡ್ಸಕತ್ತೇದಿ. ಅಂಥ ಪುಣ್ಯಾತ್ಮಗೆ ಬಂದ ಭಿಕ್ಷಾ ಅಂದ, ಹಸಿವಾಗ್ಯದ ನನಗೆ ಭಿಕ್ಷಾ ನೀಡ್ರಿ ಅಂತ ಹೇಳಿದರ ನೀವೇನಂತೀರಿ? ಮುಂದೆ ಹೋಗ್. ಆದ್ರೆ ಯಾರಿಗೆ ನೀಡಾಕತ್ತೀರಿ? ಅವು ಬೀಗರು ಅಲ್ಲಿ ಅನ್ನಕತ್ತಿರ್ತಾವ, ಆಚೆ ಕಡೆ ಮನ್ಯಾಗ ತಿಂದು ಬಂದಿದ್ದೀವ್ರಿ, ಈಚೆ ಕಡೆ ಮನ್ಯಾಗ ತಿಂದು ಬಂದದ್ವಿ ಅಂದ್ರು ತಗೋರಿ, ತಿನ್ರಿ ತಿನ್ರಿ, ಹೊಟ್ಟೆ ತುಂಬದ ಅವ್ನು ತಿನ್ಸಿದ್ರೆ ಪುಣ್ಯ ಬರ್ತೈತೇನ್ರಿ? ವ್ರತಾವೃಷ್ಟಿ ಸಮುದ್ರೇಶು, ಸಮುದ್ರದೊಳಗೆ ಮಳೆ ಆದ್ರೆ ಏನು ಪ್ರಯೋಜನ ಇಲ್ಲ. ಸೂರ್ಯನ ಮುಂದೆ ದೀಪ ಹಚ್ಚಿದ್ರೆ ಪ್ರಯೋಜನ ಇಲ್ಲ. ಅದಕ್ಕೆ ಭಾಳ ಚಂದ ಹೇಳ್ತಾವ್ರು, ಹೊಟ್ಟೆ ತುಂಬಿದ ಅವಾಗ ನೀಡಿದ್ರೆ ಪುಣ್ಯ ಬರುವುದಿಲ್ಲ, ಅವನು ಹೊಟ್ಟೆ ಕೆಡಿಸುವ ಪಾಪ ಬರ್ತದ. ಯಾರ ಹಸದ ನಿನ್ನ ಮನೆ ಮುಂದೆ ಬರ್ತಾರ ಅವ್ರಿಗೆ ನೀಡಿದ್ರೆ ನಿನಗೆ ಪುಣ್ಯ ಬರ್ತದ. ಅವರಂತಾರ, ಬೀಗ ರುಂಬುವ ದಿನದಿ ಯೋಗಿ ಭಿಕ್ಷೆಗೆ ಬಂದರೆ ಯೋಗಿ ಗಿಲ್ಲೆಂದು ಬೀಗರಿಗೆ ನೀಡಿದರೆ ಮುಂದೆ ಕಾಗಿಯ ಜನ್ಮ ಸರ್ವ.
ಏನು ಅದ್ಭುತ ಮಾತ. ಕಾಗಿ ಜನ್ಮ ಬರ್ತದ ನಿನಗ, ಬೀಗರಿಗೆ ನೀಡಿ ಯೋಗಿಗೆ ಇಲ್ಲ, ಭಿಕ್ಷುಕಗೆ ಇಲ್ಲ, ಮುಂದೆ ಹೋಗು ಅಂತ ಹೇಳಿದ್ರೆ ನಿನಗೆ ಕಾಗಿಯಾಗಿ ಹುಟ್ತಿ. ನೀನು ತಿನ್ನದಿದ್ರೆ ನೀ ಕಾಗಿಯಾಗಿ ಹುಟ್ತಿ, ಮತ್ತೊಬ್ಬರಿಗೆ ಕೊಡದಿದ್ರೆ ನೀ ಕಾಗಿಯಾಗಿ ಹುಟ್ತಿ. ಅದಕ್ಕೇನು ಸಾಕ್ಷಿರಿ ಸ್ವಾಮಿಗಳಂತ ನೀವು ನನಗೆ ಕೇಳಬಹುದು, ಕೇಳದಿದ್ದರೂ ನಾನು ನಿಮಗೆ ಹೇಳಬಹುದು. ಅದು ಕೇಳಕ್ಕೆ ಕೂತಾರೆ ಅಂದ್ರೆ ಹೇಳಬಹುದಲ್ಲ. ಕಾಗಿನ ಆಗಿ ಹುಟ್ಟುತ್ತಾನ ಅನ್ನೋದು ಏನು ಸಾಕ್ಷಿ ಅಂತ ಕೇಳಿದ್ರೆ, ಈಗ ನೀವು ಎಲ್ಲರೇ ಜಾತ್ರೆ ಮಾಡಿ, ಮದುವೆ ಮಾಡಿ, ಮಧ್ಯದಾಗ ಊಟ ಮಾಡಿ, ಎಲೆ ಎಲ್ಲ ಊಟ ಮಾಡಿದ ಎಲೆ ಹೊರಗೆ ಉಗಿತೀರಿಲ್ಲ ನೀವು, ಎಂಜಲದ ಎಲೆ ಪತ್ರೋಳಿ ಅಂತೀರಲ್ಲ, ಅವನ್ನೆಲ್ಲ ಹೊರಗೆ ಉಗಿದಿರ್ತೀರಿ. ಅಲ್ಲಿ ಕಾಗೆ ಬಂದು ಕೂತಿರ್ತಾವು, ಹೌದಲ್ರಿ? ಕಾಗೆ ಬಂದು ಕೂತಿರ್ತಾವ. ಕಾಗೆ ಒಂದ ಬರುದಿಲ್ಲ, ಅದು 10-15 ಕಾಗಿನ ತಗೊಂಡು ಊಟ ಮಾಡಕತ್ತಿರ್ತೈತಿ. ಯಾಕಂದ್ರೆ ಬಸವಣ್ಣ ಹೇಳಿಲ್ಲ, ಕಾಗೆ ಒಂದಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು. ಬಸವಣ್ಣ ಹೇಳ್ತಾನ, ಕಾಗೆ ಒಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು. ಕಾಗೆ ಅದು ಒಂದ ಎಂದೂ ತಿನ್ನುವುದಿಲ್ಲ, ಅದು ಜಾತಿನ ಅಲ್ಲ ಅದರದ್ದು. ಆ ಕಾಗಿ ಒಂದ ತಿನ್ನುವುದಿಲ್ಲ. ಅದು ಏನು ಮಾಡ್ತೈತಿ, ಮದಿ ಒಳಗೆ ಉಗಿದುವಂತ ಇಷ್ಟರೊಳಗೆ ಎಲೆ ಬಿದ್ದಿದ್ದು ಅಂದ್ರೆ, ಅನ್ನದ ಅಗಳ ಅದಕ್ಕೆ ಹತ್ತಿತ್ತಂದ್ರೆ ಕಾಗಿ ನೋಡ್ರಿ, ಬಸವಣ್ಣ ಹೇಳ್ಯಾನ, ಕಾಗೆ ಒಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು. ಅದು ಕಾಗಿ ಏನು ಮಾಡ್ತೈತಿ, ಎತ್ತರ ಗಿಡದಾಗರೆ ಕುಂಬಿ ಮೇಲೆ ಕೂತ್ ಕಾಗಿ ನಾವು ಒಂದ ತಿನ್ನಬಾರ್ದಂತ ಹೇಳಿ ಕಾ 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 ಅಂತ ಕೂಗಿ ಒದರಿ ಇಡೀ ತನ್ನ ಬಳಗ ಕರ್ಕೊಂಡು ತಿಂತೈತಿ. ಯಾಕಂದ್ರೆ ಅದಕ್ಕೆ ಅರುವೈತಿ ಏನಂದ್ರೆ, ಹಿಂದ ಮನುಷ್ಯನಾಗಿ ಹುಟ್ಟಿದ ಮ್ಯಾಲ ಹಿಂದಿನ ಜನ್ಮದೊಳಗೆ ನಾ ಮನುಷ್ಯನಾಗಿದ್ದೆ, ಅದಕ್ಕೆ ರಗಡ ಗಳಿಸಿದೆ, ಗಳಿಸಿ ಯಾರಿಗೆ ಹೆಂಡ್ರಿಗೆ ಕೊಡಲಿಲ್ಲ, ಮಕ್ಕಳಿಗೆ ಕೊಡಲಿಲ್ಲ, ಬೀಗರಿಗೆ ಕೊಡಲಿಲ್ಲ, ಬಿಜ್ಜರಿಗೆ ಕೊಡಲಿಲ್ಲ, ದಾನ ಮಾಡಲಿಲ್ಲ, ಧರ್ಮ ಮಾಡಲಿಲ್ಲ, ನಾವು ಒಬ್ಬನ ತಿಂದನೆತ್ತೇಳೆ ಈ ಜನ್ಮದೊಳಗೆ ಕಾಗಿಯಾಗಿ ಹುಟ್ಟಿದ್ದೇನೆ. ಅದಕ್ಕಾಗಿ ತಿಳ್ಕೊಂಡೈತಿ, ನಾ ಯಾರಿಗೆ ಕೊಟ್ಟಿಲ್ಲ ಅಂತ ಈಗ ನಾ ಕಾಗಿಯಾಗಿ ಹುಟ್ಟಿದ್ದೇನೆ. ಅದಕ್ಕಾಗಿ ಇನ್ನು ಕಾಗಿಯಾಗಿ ನಾವು ಒಂದ ತಿನ್ನಿ ಅಂದ್ರೆ ಇನ್ನು ಮುಂದೆ ಏನಾಗಿ ಹುಟ್ಟುತ್ತನೋ ಅಂತ ಹೇಳಿ ಅದಕ್ಕಾಗಿ ಎಲ್ಲರೂ ಕರ್ಕೊಂತಿರ್ತೈತಿ. ಅದಕ್ಕಾಗಿ ನೀವು ಒಬ್ಬನ ತಿಂದ್ರೆ ಮುಂದಿನ ಜನ್ಮಕ್ಕೆ ಮನುಷ್ಯ ನೀ ಕಾಗಿ ಹುಟ್ಟಬೇಕಾಕೈತಪ್ಪ. ಅದಕ್ಕೆ ಎಲ್ಲರನ್ನು ಕರ್ಕೊಂಡು ತಿನ್ನುವಂಥ ವ್ಯವಸ್ಥೆಯನ್ನು ಮಾಡಿ ಅನ್ನೋ ಉದ್ದೇಶವೇ ದಾನ ಧರ್ಮ. ದಾನ ಈಗ ಎಲ್ಲರೂ ಕರ್ಕೊಂಡು ತಿನ್ನಕೈತಿರ್ಲ. ಏನ್ರಿ ಇವತ್ತ ಹೋಳಿಗೆ, ಇವತ್ತು ಹೋಳಿಗೆ ಅದು ಎಂಥವ್ರಿ? ಶೇಂಗಾದ ಹೋಳಿಗೆ. ಎದ್ದು ಹೋದಿರಿ, ಎದ್ದು ಹೋಗೋ ಮಂದಿ ಭಾಳ ಐತಿ. ಆ ಹಿಂದೆ ಕೂತ ಮಂದಿ ಅದಕ್ಕೆ ಎದ್ದಿರ್ತಾರ ಅವ್ರು. ಇನ್ನು ಈ ಕಡೆ ಮಂಗಳಾರತಿ ಇವತ್ತು ಬಂದು ಕೊಡೋದಿಲ್ಲ ಹೋಳಿಗೆನ, ಯಾರೂ ನೀಡಾಕ ಹೋಗಬೇಡ್ರಿ. ಅರ್ಥ ಏನು ಅಂತ ಕೇಳಿದ್ರೆ, ಭಗವಂತ ಕೊಟ್ಟಾಗ ಏನು ಅಂತ ಕೇಳಿದ್ರೆ, ಕೊಡೋದನ್ನು ನಾವು ಕಲಿಬೇಕು, ಕೊಡೋದನ್ನು ನಾವು ಕಲಿಬೇಕು.